ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟ ಮೇಲೆ Siddaramaiah ನವರ ಖಜಾನೆ ಖಾಲಿಯಾಗ್ಬಿಟ್ಟದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ ಅಂತೇಳಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ಈ ಅಪಪ್ರಚಾರ ಶುದ್ಧ ಸುಳ್ಳು ಅಂತ ಹೇಳಿ ಇವತ್ತು ಏನು ಕಾರ್ಯಕ್ರಮ ನಡೆದಿದೆ, ನಿನ್ನೆ ಏನು ಹೆಗ್ಗಡದೇವನಕೋಟೆಯಲ್ಲಿ ಕಾರ್ಯಕ್ರಮ ನಡೀತು, ಮೈಸೂರು ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತು, ಇವೆಲ್ಲವೂ ಕೂಡ ಅವರ ಅಪಪ್ರಚಾರವನ್ನು ಸುಳ್ಳಾಕ್ಸಿದರು. ಒಂದು ಕ್ಷೇತ್ರದಲ್ಲಿ ಐನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಜೊತೆಗೆ ಸವಲತ್ತುಗಳ ವಿತರಣೆ. ಕರ್ನಾಟಕದ ಬಜೆಟ್ ಮುನ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಕರ್ನಾಟಕದ ಬಜೆಟ್ಟು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಮೀಸಲಿಟ್ಟಿದ್ದೀವಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿನಲ್ಲಿ ಐವತ್ತಾರು ಸಾವಿರ ಕೋಟಿ ಮಾತ್ರ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚಾಗ್ತಕ್ಕಂಥ ಐವತ್ತಾರು ಸಾವಿರ ಕೋಟಿ. ಇನ್ನು ಉಳಿದಂಥ ಅರವತ್ನಾಲ್ಕು ಸಾವಿರ ಕೋಟಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ನೀರಾವರಿ ಖರ್ಚು ಮಾಡ್ತೀವಿ, ಪಿ ಡಬ್ಲ್ಯೂ ಡಿ ಖರ್ಚು ಮಾಡ್ತೀವಿ, ವಿದ್ಯುತ್ ಇಲಾಖೆಗೆ ಖರ್ಚು ಮಾಡ್ತೀವಿ, ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಖರ್ಚು ಮಾಡ್ತೀವಿ, ಕುಡಿಯ ನೀರಿಗೆ ಖರ್ಚು ಮಾಡ್ತೀವಿ, ಆರೋಗ್ಯ ಕ್ಷೇತ್ರಕ್ಕೆ ಖರ್ಚು ಮಾಡ್ತೀವಿ, ಶಿಕ್ಷಣ ಕ್ಷೇತ್ರಕ್ಕೆ ಖರ್ಚು ಮಾಡ್ತೀವಿ. ಹೀಗೆ ಎಲ್ಲ ಇಲಾಖೆಗಳಿಗೂ ಕೂಡ ಹಣವನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ಈಗ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಿಟ್ಟು ಇನ್ನು ಉಳಿದೇ ದುಡ್ಡೇ ಇಲ್ಲ ಅಂತ ಅನ್ನೋದಾದ್ರೆ I can understand.
ಈ ಬಿಜೆಪಿಯವರು ಇದಾರಲ್ಲ, ಬರೀ ಸುಳ್ಳು ಪ್ರಚಾರ ಮಾಡೋದು, ಈ ಜೆ ಡಿ ಎಸ್ನವರು ಸುಳ್ಳು ಪ್ರಚಾರ ಮಾಡೋದು. ಈಗ ನಾನು ಕೇಳ್ತೇನೆ, ಅವರು ರಾಜ್ಯಗಳಲ್ಲಿ ಎಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಎಲ್ಲಿ ಈ ಗ್ಯಾರಂಟಿ ಯೋಜನೆಗಳು ನಡೀತಾ ಇದ್ದಾವೆ ಹೇಳಿ ನೋಡೋಣ. ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿ ಯೋಜನೆಗಳು ನಡೀತಾ ಇದ್ದಾವ? ತೆಲಂಗಾಣ ಬಿಟ್ರೆ, ಹಿಮಾಚಲ ಬಿಟ್ರೆ, ಕರ್ನಾಟಕ ಬಿಟ್ರೆ ಬೇರೆ ಯಾವ ರಾಜ್ಯಗಳಲ್ಲೂ ಕೂಡ ನಡೀತಾ ಇಲ್ಲ. ಮತ್ತೆ ಯಾಕೆ ಸುಳ್ಳು ಹೇಳ್ತೀರಿ? ಇವರು ಎಲ್ಲ ರಾಜ್ಯದ ಮುಖ್ಯಗಳನ್ನ ಮುಖ್ಯಮಂತ್ರಿಗಳನ್ನ ಎದುರಿಸೋದು. ಯಾಕಂದ್ರೆ ಇನ್ಕಮ್ ಟ್ಯಾಕ್ಸ್ ಅವ್ರ ಕೈನಲ್ಲಿದೆ, ಸಿ ಬಿ I ಅವ್ರ ಕೈನಲ್ಲಿದೆ, ED ಅವ್ರ ಕೈನಲ್ಲಿದೆ. ಅವುಗಳನ್ನು ಛೂ ಬಿಡೋದು. ಈಗ ನನ್ನ ಮೇಲೆ ಹಾಕಿದಾರಲ್ಲ ಕೇಸು, ನೂರು ನೂರು ಸುಳ್ಳು ಕೇಸು. ನಿಮ್ಗನ್ಸುತ್ತಾ ಸುಳ್ಳು ಕೇಸ್ ಅಂತ ಅನ್ಸಲ್ಲ ನಿಮಗೆ? ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ, ನಿನ್ನೆ ಮೊನ್ನೆ ಮಂತ್ರಿಯಾಗಿಲ್ಲ. ನಾನು ಮಂತ್ರಿಯಾಗಿ ನಲವತ್ತು ವರ್ಷಗಳಾಗೋಯ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಮೊದಲನೇ ಬಾರಿಗೆ ಮಂತ್ರಿಯಾದ. ಎರಡು ಸಾರಿ ಲೀಡರ್ ಆಫ್ the opposition ಆಗಿದ್ದೀನಿ, ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಯಾವುದೇ ಕಳಂಕ ಇಲ್ಲ ನನ್ನ ಮೇಲೆ. ಇವತ್ತು ಸುಳ್ಳು ಕೇಸನ್ನು ಹಾಕಿ Siddaramaiah Siddaramaiah ನ ಹೆಂಡತಿ ಹದ್ನಾಲ್ಕು ಸೈಟ್ ತಗೊಂಡಿದ್ದಾರೆ. ಹದ್ನಾಲ್ಕು ಸೈಟ್. Siddaramaiah ಹದ್ನಾಲ್ಕು ಸೈಟ್ಗೆ ರಾಜಕಾರಣ ಮಾಡಬೇಕಾಗಿತ್ತ? ಇವ್ರಿಗೇನ ಜನ ಮೂರ್ಖರು ಅಂತ ತಿಳ್ಕೊಬಿಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದೆ, ಎಲ್ಲಿವರೆಗೆ ಈ ರಾಜ್ಯದ ಜನರ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗದೂ ಇಲ್ಲ, ನಾನು ಬಗ್ಗದೂ ಇಲ್ಲ ಅಂತ ಹೇಳಿದೆ.
ಸುಮ್ ಸುಮ್ಮನೆ ಸುಳ್ಳು ಆಪಾದನೆಗಳನ್ನು ಮಾಡೋದು, ಸುಳ್ಳು ಕೇಸ್ಗಳನ್ನು ಹಾಕೋದು, ED ಉಪಯೋಗಿಸೋದು, ಗವರ್ನರ್ ಉಪಯೋಗಿಸೋದು, ದುರುಪಯೋಗ ಮಾಡ್ಕೊಳ್ಳೋದು ಅಧಿಕಾರನ, ಇವೆಲ್ಲ ಇದನ್ನೆಲ್ಲ ಮಾಡಿ ಅನೇಕ ಜನಕ್ಕೆ ಹಿಂಗೆ ಮಾಡಿದ್ರು. ಸೋರೆನ್ಗೆ ಹಂಗೆ ಮಾಡಿದ್ರು, ಡೆಲ್ಲಿ ಮುಖ್ಯಮಂತ್ರಿ ಅಗರ್ವಾಲ್ಗೆ ಮಾಡಿದ್ರು, ಈಗ ನನ್ನ ಮೇಲೆ ಶುರು ಮಾಡಿದ್ದಾರೆ. ಅನಗತ್ಯವಾಗಿ ಸುಳ್ಳು ಮಾಡ ಹಾಕೋದು ಕೇಸ್ಗಳನ್ನು. ಯಾಕಂತಂದ್ರೆ ನಾನು ಕೊಟ್ಟಿರ್ತಕ್ಕಂಥ ಯೋಜನೆಗಳಿದಾವಲ್ಲ, ಅವೆಲ್ಲ ಬಡವ್ರಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ.